ಅಜಯ್ ರಾವ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಅವ್ರು ಬಂದಿರೋದೇ ಇವತ್ತು ಪ್ರೇಮ್ ಸರ್ ವಿಶ್ ಮಾಡಿ ಹೋಗ್ಬೇಕು ಅಂತ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಸರ್ ಮೇಡಮ್ ಇರಿ ನೀವೆಲ್ಲ ಇರಿ ಈ ಚೇರ್ ಬಂದು ಲವ್ಲಿ ಸ್ಟಾರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಲವ್ಲಿ ಸ್ಟಾರ್ ಅಷ್ಟೇ ಅಲ್ಲ ಲವ್ಲಿ ಹಾರ್ಟ್ ಲವ್ಲಿ ಫ್ರೆಂಡ್ ಲವ್ಲಿ ಮ್ಯಾನ್ ಲವ್ಲಿ ಫ್ಯಾಮಿಲಿ ಮ್ಯಾನ್ ಎಷ್ಟೆಲ್ಲ ಪ್ರಪಂಚದ ಲವ್ಲಿಗಳು ಇದ್ದಾವೆ ಅದೆಲ್ಲ ಈ ಹೃದಯದಲ್ಲಿದೆ ಅದು ಇವತ್ತು ಬೆಳಗ್ಗೆ ನನಗೆ ಒಂದು ಸರ್ಪ್ರೈಸ್ ಕೊಟ್ಟ ನನಗೆಳೆ ಹುಟ್ಟು ಹಬ್ಬ ಇದ್ರೂ ಸಹ ನನ್ನ ಸಿನಿಮಾ ಬಿಡುಗಡೆಗೆ ಒಂದು ಸರ್ಪ್ರೈಸ್ ವಿಡಿಯೋ ಮಾಡಿ ಬೈಟ್ ಮಾಡಿಕೊಟ್ಟ ಸೊ ಹಾಗಾಗಿ ನಾವು ಇಲ್ಲಿ ಥಿಯೇಟ್ರ್ ವಿಸಿಟಿಗೆ ಬಂದಿದ್ವಿ ಅಚಾನಕ ಗೊತ್ತಾಯಿತು ಇಲ್ಲಿ ಪ್ರೇಮ್ ಇದ್ದಾನೆ ಅಂತ ಅವ್ನು ಕೊಟ್ಟಿದ್ದ ಸರ್ಪ್ರೈಸಿಗೆ ನಾವು ಒಂದು ಸರ್ಪ್ರೈಸ್ ಕೊಟ್ಟೋಣ ಅಂತ ಬಂದ್ವಿ ಇಲ್ಲಿ ಇವನ ಹುಟ್ಟುಹಬ್ಬದ ದಿನ ನನ್ನ ಸಿನಿಮಾ ಸಕ್ಸಸ್ಫುಲ್ ಆಗಿದೆ ಅಂದರೆ ಇವನ ಹುಟ್ಟುಹಬ್ಬ ಅಷ್ಟು ಶ್ರೇಷ್ಠವಾಗಿರುತ್ತೆ ಅಷ್ಟು ಶುಭ ದಿನ ಇವನ ಹೃದಯ ಅಷ್ಟು ಪ್ಯೂರಾಗಿ ಆಗಿರೋದ್ರಿಂದ ಮೋಸ್ಟ್ಲಿ ಅಷ್ಟು ಒಂದು ಒಳ್ಳೆಯ ವಾತಾವರಣ ಒಳ್ಳೆ ವೈಬ್ಸ್ ನಿರ್ಮಾಣ ಆಗಿದೆ ಇವತ್ತು ಈ ಸಿನಿಮಾದ ಟೈಟಲ್ ಲಾಂಚ್ ಆಗ್ತಾಯಿದೆ ಇವನ ಹುಟ್ಟುಹಬ್ಬದ ದಿನ ಇವನಿಗೆ ಒಳ್ಳೆ ಗೆಲುವು ಸಿಗಲಿ ದೊಡ್ಡ ಗೆಲುವು ಸಿಗಲಿ ಯಾಕಂದರೆ ಅದ್ಭುತವಾದಂಥ ನಟ ಹ್ಯಾಂಡ್ಸಮ್ ಹೀರೋ ನಮಗಿಂತ ದೊಡ್ಡವನ ಅಣ್ಣ ಇವನು ನಮಗೆ ಒಂದು ಐದಾರು ವರ್ಷ ದೊಡ್ ಫಸ್ಟ್ ಪ್ರಪಂಚಕ್ಕೆ ಅಲ್ಲ ಒಬ್ರಿಗೊಬ್ರು ಪ್ರಾಣ ಕೊಡುವಂತ ಸ್ನೇಹಿತರು ನಮ್ಮ ಚಿತ್ರರಂಗದಲ್ಲಿ ಅದಕ್ಕೆ ಸಾಕ್ಷಿ ಪ್ರೇಮು ನಮ್ ರಾಕಿಂಗ್ ಸ್ಟಾರ್ ಯಶ್ ರವಿ ಸರ್ ಎಲ್ಲರೂ ಸೇರಿ ಒಟ್ಟಿಗೆ ನಿಂತಿರೋದು ಇದು ಒಂದು ದೊಡ್ಡ ಸಾಕ್ಷಿ ಇಂಡಸ್ಟ್ರಿಯಲ್ ಯೂನಿಟಿ ಇಲ್ಲ ಅಂತ ಹೇಳ್ತಾರೆ ಎಲ್ಲರೂ ಪ್ರತಿಯೊಬ್ಬರಿಗೂ ನಾವು ನಿಲ್ತೀವಿ ಶ್ರಮ ಹಾಕುವಂಥ ಮನಸ್ಸುಗಳು ಬೇಕು ಒಳ್ಳೆಯ ಸಿನಿಮಾ ಬಗ್ಗೆ ಯಾವಾಗಲೂ ದುಡಿಯುವಂಥ ಒಂದು ವ್ಯಕ್ತಿತ್ವ ಬೇಕು ಅದು ಪ್ರೇಮಲ್ಲೂ ಇದೆ ನಮ್ಮಲ್ಲಿದೆ ಹಾಗಾಗಿನೇ ಒಬ್ರಿಗೊಬ್ರು ನಾವು ನಿಲ್ಲೋದು ಸ್ನೇಹ ಆಫ್ಕೋರ್ಸ್ ಇದೆ ಬಟ್ ಎಲ್ಲರೂ ಒಬ್ಬರನ್ನೊಬ್ಬರನ್ನ ಗೌರವಿಸೋದು ಯಾಕೆ ಅಂತಂದರೆ ನಾವೆಲ್ಲರೂ ಸಿನಿಮಾನ ಪ್ರೀತಿಸ್ತೀವಿ ಸೊ ಪ್ರೇಮಿ ಒಳ್ಳೇದಾಗಲಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಆಮೇಲೆ ನನ್ನ ಸಹೋದರಿ ಸಮಾಧ ಅಂತ ಜ್ಯೋತಿ ಅವರಿಗೆ ತುಂಬ ಧನ್ಯವಾದಗಳು ಪಾಪ ಅವರು ಎಲ್ಲದಕ್ಕೂ ಶುಭಾಶಯ ಆಗ್ತಾ ಇರ್ತಾರೆ ಎಲ್ಲದಕ್ಕೂ ವಿಶ್ ಆಗ್ತಾ ಇರ್ತಾರೆ ನಾನು ರಿಪ್ಲೈ ಮಾಡೋಕ್ಕಾಗಿರಲ್ಲ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಪುಟಾಣಿ ಅಮೃತ ತುಂಬ ಮುದ್ದಾಗಿದೆಯಾ ನೀನು ಫೀಮೇಲ್ ಸೂಪರ್ ಸ್ಟಾರ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಲೀಡಿಂಗಲ್ಲಿ ಒಂದು ದೊಡ್ಡ ಹೆಸರು ಮಾಡಲಿ ಅಂತ ನಾನು ಭಗವಂತಲ್ಲಿ ಕೇಳ್ಕೊಳ್ತೀನಿ ಏಕಾಂತ ನಿನಗೂ ಒಳ್ಳೇದಾಗ್ಲಿ ಕಂದ ಅಮ್ಮ ಸೂಪರ್ ಸ್ಟಾರ್ ಆಗಿ ನೀನು ಕೂಡ ನಿಮ್ಮ ಅಪ್ಪನಂತೆ ಎಷ್ಟೇ ವಯಸ್ಸಾದರೂ ಹೀಗೆ ಕಾಣತ್ತಿರ ದೇವರು ನಿನಗೆ ಚಾರ್ನ್ ಕೊಟ್ಟಿರಲಿ ಅಂತ ಆಶಿಸ್ತೀನಿ ಎಸ್ ಕೇಳಿಯಾ ಥ್ಯಾಂಕ್ ಯು ಸೋ ಮಚ್ ಹ್ಯಾಪಿ ಬರ್ತ್ ಡೇ ಒನ್ ಸೆಕೆಂಡ್ ಥ್ಯಾಂಕ್ ಜಡೇಶ್ ನೀನು ಕೂಡ ಗುಡ್ ಲಕ್ ಒಳ್ಳೆದು ಮಾಡಲಿ ಎರಡು ಕಾರಣಕ್ಕೆ ಇವತ್ತು ಬಹಳಷ್ಟು ಖುಷಿಯಾದಂಥ ವಿಚಾರ ಒಂದು ನನ್ನ ಬರ್ಡೇ ಅನ್ನೋದು ಅದು ಬಿಟ್ಟು ಇವತ್ತು ಬರಬೇಕಾದ್ರೆ ವೀರೇಶ್ ಥಿಯೇಟ್ರ್ ಮುಂದೆ ಫುಲ್ಲು ಕಾರ್ಗಳು ಬೈಕ್ಗಳೆಲ್ಲ ಜಾಮ್ ಪ್ಯಾಕ್ ಆಗಿ ಹೌಸ್ಫುಲ್ ಆಗಿತ್ತು ಒಂದು ಟೂ ಮಿನಿಟ್ಸ್ ಅಲ್ಲೇ ನಿಲ್ಲಿಸಿದೆ ನಾನು ನಿಲ್ಸು ನಿಲ್ಲಿಸು ಅಂತ ಆ ಸಂತೋಷನ ಕಣ್ಣು ತುಂಬ್ಕೊಬೇಕು ಅಂತ ಹೇಳಿ ಸೊ ಗೆಳೆಯನಿ ಸಿನಿಮಾ ತುಂಬ ಒಳ್ಳೆ ವಿಮರ್ಶೆ ಬಂದಿದೆ ತುಂಬ ಒಳ್ಳೆ ಸಕ್ಸಸ್ಫುಲ್ ಆಗಿದೆ ಇವತ್ತು ಬೆಳಗ್ಗೆ ನನ್ನ ಬರ್ಡೇ ಆ್ಯಕ್ಚುಲಿ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಯಿತು ಕಾರಣ ಏನಂದರೆ ಒಂದು ನೂರು ನೂರು ಜನ ತುಂಬ ಬೇಕಾದಂಥ ಅಭಿಮಾನಿಗಳು ಬರಲಿಲ್ಲ ಇನ್ನೊಂದು ಮಗ್ಳು ಯಾಕೆ ಬರಲಿಲ್ಲ ಕೈ ಕೊಟ್ಬಿಟ್ರು ಅನ್ನೋ ಚಿಂತೆಲಿ ಇರಬೇಕಾದ್ರೆ ಆಮೇಲೆ ಬಂದರು ಯಾಕ್ರು ಅಂದರೆ ಇಲ್ಲ ಅಣ್ಣ ಅಜಯ್ ಸರ್ದು ಪಿಕ್ಚರ್ ರಿಲೀಸ್ ಆಗಿತ್ತು ನೋಡ್ಕೊಂಡ್ಬಂದ್ವಿ ಲೇಟ್ ಆಗೋಯ್ತು ತುಂಬ ಅದ್ಭುತವಾಗಿ ಮಾಡಿದಾರೆ ಅಣ್ಣ ಸಿನಿಮಾ ಫುಲ್ ಹೌಸ್ಫುಲ್ಲು ಅಂತ ಹೇಳೋರು ಪರವಾಗಿಲ್ಲ ಬಿಡ್ರೋ ನೀವು ಇನ್ನೊಂದು ಶೋ ನೋಡ್ಕೊಂಡ್ಬಂದಿದ್ರು ನನಗೆ ನಂಗೆ ಖುಷಿಯಾಗಿರೋದು ಅಂತ ಹೇಳಿದೆ ಸೊ ತುಂಬ ಒಳ್ಳೆ ವಿಮರ್ಶೆ ಬಂದಿದೆ ಹಾಗಾಗಿ ಬೆಳಿಗ್ಗೆನೆ ಶಿರಡಿಯಿಂದ ಪಾದುಕೆ ಬಂದಿತ್ತು ಮಲ್ಲೇಶ್ವರಂ ಬಾಬಾ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಸ್ಪೆಷಲ್ ಅಪ್ಲಿಕೇಶನ್ ಹಾಕಿದ್ದೀನಿ ನನ್ನ ಗೆಳೆಯನ ಸಿನಿಮಾ ಯುದ್ಧ ಕಾಂಡದಲ್ಲಿ ಗೆಳೆಯ ಪೂಜೆ ಮಾಡಿಸಿ ದಿಗ್ವಿಜಯ ಸಾಧಿಸ್ಲಿ ಅಂತ ಹೇಳಿ ಸೊ ಬಾಬಾ ಯಾವತ್ತು ನಮ್ಮ ಅಪ್ಲಿಕೇಶನ್ನ ತಿರಸ್ಕರಿಸಿಲ್ಲ ಸೊ ಇವತ್ತು ಸಕ್ಸಸ್ಫುಲ್ ಮಾಡೋದ್ರ ಮುಖಾಂತರ ಉತ್ತರವನ್ನು ಕೊಟ್ಟಿದ್ದಾರೆ ತುಂಬ ದೊಡ್ಡ ದಿಗ್ವಿಜಯ ಸಿಗಲಿ ನಿನಗೆ ಇಂಡಸ್ಟ್ರಿನಲ್ಲಿ ಲೆಜೆಂಡ್ಲಿ ಸೂಪರ್ ಸ್ಟಾರ್ ಆಗ್ಬೇಡಿ ಅಂತ ಸೇಮ್ ಟು ಸೇಮ್ ನಾನು ಎಷ್ಟು ದೊಡ್ಡ ಸೂಪರ್ ಸ್ಟಾರ್ ಆಗ್ತೀನಿ ಅದಕ್ಕಿಂತ ಒಂದು ಕೈ ಮೇಲೆ ನಿನ್ನ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಯಾರ ಸಿನಿಮಾನ ತುಂಬ ಉಸಿರಾಗಿ ಪ್ರೀತಿಸುವಂಥ ಗೆಳೆಯ ಅಜಯ್ ಇವತ್ತು ನಿಮಗೆ ಗೊತ್ತಿರೋ ಹಾಗೆ ಸಾಕಷ್ಟು ಸಾಲ ಮಾಡಿ ಅಂದರೆ ಖುಷಿಯಾಗುತ್ತೆ ಸಾಲ ಮಾಡೋದೇನೋ ಶೋಕಿಗೇನೋ ಸಾಲ ಮಾಡಿಲ್ಲ ಅವನು ಸಿನಿಮಾ ಮಾಡೋದಕ್ಕೋಸ್ಕರ ಸಾಲ ಮಾಡಿದಾನೆ ಅದರಿಂದ ನಾವೆಲ್ಲರೂ ಬದುಕ್ತಾ ಇದ್ದೀವಿ ಸೊ ಅದಕ್ಕೋಸ್ಕರ ಸಾಲ ಮಾಡಿದಾನೆ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಹೇಳಿ ಡೋಂಟ್ ವರಿ ಅಜಯ್ ನೀನು ಸಾಲಾಗಿ ಇಲ್ಲ ಎಲ್ಲ ಒಂದೇ ದಿನದಲ್ಲೇ ಮನ್ನಾಗಿ 컨ಟೈನರ್ ಅಲ್ಲಿ ದುಡ್ಡು ತಗೊಂಡು ಹೋಗೋ ಅಷ್ಟು ದೊಡ್ಡ ಮಟ್ಟಿಗೆ ಹಿಟ್ ಆಗ್ಲಿ ನೋಡ್ರೆ ನಿಮಗೆ ಹೇಳ್ತಾರೋ ಓಕೆ ಒಳ್ಳೆದಾಗ್ಲಿ ನಾನು ಥ್ಯಾಂಕ್ ಯು ಸೋ ಮಚ್ ನಾನು बर्थडे ವಿಶ್ ಮಾಡೋದಕ್ಕೆ ಬಂದಿದ್ದಕ್ಕೆ ಥ್ಯಾಂಕ್ ಯು ಲವ್ ಯು ಲವ್ ಯು ಲೈಕ್ ಎಲ್ಲರಿಗೂ ಥ್ಯಾಂಕ್ಸ್ ಅಂಡ್ ಸಾರಿ ಈ ವೇದಿಕೆನಲ್ಲಿ ಏನು ತೊಂದರೆ ಇಲ್ಲ ಹಿಂದೆ ವೇದಿಕೆ ನಮ್ಮ ಸಿನಿಮಾ ಕುಟುಂಬ ಅಷ್ಟೇ ಇದೆಲ್ಲ ಥ್ಯಾಂಕ್ ಯು ಥ್ಯಾಂಕ್ ಯು